ಬೆಂಗಳೂರಿನ ಶ್ರೀ ಕಂಠೀರವ ಕ್ರೀಡಾಂಗಣದಲ್ಲಿ ನಡೆದ ನಾಲ್ಕನೆಯ ಮಿನಿ ಒಲಂಪಿಕ್ ಬಾಲಕಿಯರ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ವಿಜೇತರಾಗಿ ತಮ್ಮ ತವರಿಗೆ ಬಂದ ಕ್ರೀಡಾಪಟುಗಳನ್ನು ಅವರ ಪೋಷಕರು ಹಾಗೂ ಅಭಿಮಾನಿಗಳು ನಗರದ ಕೆ ಎಸ್ ಆರ್ ಬಸ್ ನಿಲ್ದಾಣದಲ್ಲಿ ಅದ್ದೂರಿಯಾಗಿ ಸ್ವಾಗತಿಸಿದರು ಸ್ವಾಗತವನ್ನು ಸ್ವೀಕರಿಸಿ ಭೂಮಿಕಾ ಟಿವಿಯೊಂದಿಗೆ ಮಾತನಾಡಿದ ತಂಡದ ನಾಯಕಿ ಮೋಕ್ಷ ಲೋಕೇಶ್ ಗುರುಗಳ ಮಾರ್ಗದರ್ಶನ ಹಾಗೂ ಪೋಷಕರ ಪ್ರೋತ್ಸಾಹದಿಂದ ಪ್ರಥಮ ಬಾರಿಗೆ ಚಿಕ್ಕಮಗಳೂರಿನ ತಂಡ ಫೈನಲ್ನಲ್ಲಿ ಗೆದ್ದಿದ್ದು ಇದಕ್ಕೆ ತರಬೇತುದಾರರ ಕಠಿಣ ಪರಿಶ್ರಮವೇ ಕಾರಣ ಎಂದು ಹೇಳಿದರು ನಾಲ್ಕು ಜನ ಹೋಗಿದ್ವಿ ಅಲ್ಲಿ ಎಂಟು ಟೀಮ್ಸ್ ಬಂದಿತ್ತು ನಾ ಎರಡೆರಡು ಕೋಲ್ ಮಾಡಿದ್ದು ನಾಲ್ಕು ನಾಲ್ಕು ಅಂತ ಅಲ್ಲಿ ನಾವು ಮೂರು ಲೀಗ್ ಮ್ಯಾಚ್ ಇತ್ತು ಅದರಲ್ಲಿ ನಾವು ಎರಡು ಗೆದ್ವಿ ಆಮೇಲೆ ಮತ್ತೆ ಸೆಮಿಗೆ ಆಗಿದ್ವಿ ಮೈಸೂರು ಮೇಲೆ ಆಡಿದ್ವಿ ಮೈಸೂರು ಅಲ್ಲಿ ಬಂದಿದ್ದ ಟೀಮಲ್ಲಿ ಮೈಸೂರು ತುಂಬ ಟಫೆಸ್ಟ್ ಇತ್ತು ಅಲ್ಲಿ ಎಲ್ಲ ಎಕ್ಸ್ಪೀರಿಯೆನ್ಸ್ಡ್ ಇದ್ದರು ಅಲ್ಲಿ ಅವ್ರ ಮೇಲೆ ನಾವು ಮೂರು ಪಾಯಿಂಟಿಂದ ಗೆದ್ದಿದ್ದು ಇವಾಗ ತುಂಬ ನರ್ವಸ್ ಆಗಿದ್ವಿ ಬಟ್ ಸರ್ ನಮಗೆ ತುಂಬ ಹೆಲ್ಪ್ ಮಾಡಿ ಕೋಪಕ್ ಮಾಡಿ ಅಲ್ಲಿ ನೀಟಾಗಿ ಆಡ್ತೀರ ನೀವು ಅಂತ ಎಲ್ಲ ಆಚಿ ಅವ್ರ ಮೇಲೆ ಗೆದ್ವಿ ಆಮೇಲೆ ಮತ್ತೆ ಫೈನಲ್ಸ್ಗೆ ಹೋದ್ವಿ ಫೈನಲ್ಸಲ್ಲಿ ಅಲ್ಲಿ ನಾವು ದಕ್ಷಿಣ ಕನ್ನಡ ಮೇಲೆ ಆಡಿದ್ವಿ ಅವ್ರ ಮೇಲೆ ತುಂಬ ಪಾಯಿಂಟ್ಸಿಂದ ಲೀಡರ್ ಗೆದ್ವಿ ನಮಗೆ ಫೈನಲ್ಸ್ಗಿಂತ ಸೆಮಿ ತುಂಬ ಟಫ್ ಇತ್ತು ಈಗ ನನ್ನ ನಂತರ ಮಾತನಾಡಿದ ಚಿಕ್ಕಮಗಳೂರು ಅಮೇಚೂರ್ ಕಬಡ್ಡಿ ಅಸೋಸಿಯೇಷನ್ನ ಕಾರ್ಯದರ್ಶಿ ಮಂಜೂರ್ ಅವರು ಪೋಷಕರು ಸೇರಿದಂತೆ ಕಬಡ್ಡಿ ಪ್ರಿಯರು ತುಂಬ ಸಹಕಾರ ನೀಡಿದ್ದಾರೆ ಈಗ ಚಿಕ್ಕಮಗಳೂರು ತಂಡವೆಂದರೆ ಒಂದು ಅವ ಮಾಡಿದ್ದಾರೆ ಕ್ರೀಡಾಪಟುಗಳ ಅಪ್ಪ ಹೊಂದಿರೋ ಪೇರೆಂಟ್ಸು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ ಕರ್ನಾಟಕ ಮಿನಿ ಒಲಿಂಪಿಕ್ ಅಂಡರ್ ಫೋರ್ಟೀನ್ ಕ್ರೀಡಾ ಕಬಡ್ಡಿ ಕ್ರೀಡಾಕೂಟದಲ್ಲಿ ನಮ್ಮ ಚಿಕ್ಕಮಂಡೂರಿನ ತಂಡ ಪ್ರಥಮ ಸ್ಥಾನ ಕಳಿಸಿದೆ ಅದಕ್ಕೆ ಎಲ್ಲ ಪೋಷಕರು ನಮ್ಮ ಜಿಲ್ಲೆಯ ಎಲ್ಲ ಕ್ರೀಡಾಪಟುಗಳು ಆಮೇಲೆ ಒಳ್ಳೆ ಪ್ರಾಕ್ಟೀಸ್ ಮಾಡಿಸಿದ ಕುಮಾರ್ ಸರ್ ಮಂಜು ಮತ್ತು ನಾನು ಇಬ್ಬರೂ ಸಹ ಜಮಾ ಹಾಕಿ ಒಂದು ಚಿಕ್ಕಮಂಡೂರಲ್ಲಿ ಉತ್ತಮವಾದ ತಂಡ ಕಟ್ಟಿದೀವಿ ಆ ತಂಡನ ಇವತ್ತು ವಿಜಯಶಾಲಿಯಾಗಿದೆ ಅದಕ್ಕೆ ನಮಗೆ ನಮ್ಮ ಚಿಕ್ಕಮಂಡ್ಳೂರು ಜಿಲ್ಲೆಗೆ ಒಂದು ಕೀರ್ತಿ ತಂದಿದ್ದಾರೆ ಪೋಷಕರ ಮತ್ತು ಅಭಿಮಾನಿಗಳ ಪ್ರೀತಿಯ ಸ್ವಾಗತವನ್ನು ಸ್ವೀಕರಿಸಿ ಮಾತನಾಡಿದ ತರಬೇತುದಾರ ಕುಮಾರ್ ಅವರು ಚಿಕ್ಕಮಗಳೂರಿನ ಮಕ್ಕಳು ಉತ್ತಮ ಸಾಧನೆ ಮಾಡಿದ್ದು ಯಾರ ಮಾತಿಗೂ ಕಿವಿ ಕೊಡದೆ ಅಸೋಸಿಯೇಷನ್ನಿಂದಲೇ ಕಬಡ್ಡಿ ಆಡುವುದರಿಂದ ಜೀವನದಲ್ಲಿ ಉತ್ತಮ ಸಾಧನೆ ಮಾಡಬಹುದು ಎಂದು ಕಿವಿ ಮಾತು ಹೇಳಿದರು ಸೊ ನಾವು ಆಡಬೇಕಾದ್ರೆ ನಮಗೆ ಇವೆಲ್ಲ ಇರಲೇ ಇಲ್ಲ ಇವತ್ತಿನ ದಿನ ನೋಡಿಕೊಂಡ್ರೆ ಮಕ್ಕಳು ಧನ್ಯರು ಮಕ್ಕಳು ಆಡ್ಕೊಂಡ್ಬಂದಿ ಮಕ್ಕಳನ್ನ ವೆಲ್ಕಮ್ ಮಾಡೋಕ್ಕೆ ಪೇರೆಂಟ್ಸ್ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾರೆ ಅಂದರೆ ನಿಮ್ಮಂಥ ಪುಣ್ಯವಂತರು ಯಾರು ಇಲ್ಲ ಯಾಕೆ ಅಂತೇಳಿದ್ರೆ ನಮ್ಮ ಅಪ್ಪ ಅಮ್ಮ ನಾವೇನು ಆಡ್ತಿದ್ದೋ ನಮಗೆ ಅವ್ರಿಗೆ ಗೊತ್ತೇ ಇಲ್ಲ ಸೊ ಅಂಥ ಸಂದರ್ಭ ಅಂಥ ಕಷ್ಟ ಇತ್ತು ಆದರೂ ನಾವು ಇವತ್ತು ಏನೇ ಕಷ್ಟ ಬಂದರೂ ನಾವು ಕಬಡ್ಡಿನ ಬಿಡ್ದಲೇ ನಮಗೆ ತುಂಬ ಅಡೆತಡೆಗಳು ಆದರೂ ನಾವು ಇದು ಅದನ್ನೆಲ್ಲ ಮೀರಿ ನಾನು ನಮ್ಮ ಸರ್ ನಮ್ಮ ಅಸೋಸಿಯೇಷನ್ ನಮ್ಮ ತಗೊಂಡು ನಮ್ಮ ಅಸೋಸಿಯೇಷನ್ ಉಳಿಸ್ಕೊಂಡು ಬರ್ತಿದ್ದೀವಿ ಮತ್ತು ನಾವು ಈ ಒಂದು ಪ್ರಾಕ್ಟೀಸ್ ಇದು ಸೆಲೆಕ್ಷನ್ ಮಾಡ್ದು ಅಂಡರ್ ಫೋರ್ಟೀನ್ ಗರ್ಲ್ಸಿಗೆ ಸೆಲೆಕ್ಷನ್ ಮಾಡಿ ನಮ್ಮ ಸೆಲೆಕ್ಷನಿಗೆ ನಾಲ್ಕು ದಿನ ಐದು ದಿನ ನಮಗೆ ಇಂಡೋರ್ ವ್ಯವಸ್ಥೆ ಮಾಡಿಕೊಟ್ಟು ನಮ್ಮ ಸೆಂಟ್ ಮೇರಿಸ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಮುಖ್ಯಸ್ಥರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ ನಾಲ್ಕು ದಿನ ನಮಗೆ ಇಂಡೋರ್ನ ಫ್ರೀ ಮಾಡಿಕೊಟ್ರು ಸರಿ ನಮ್ಮ ಡಿಸ್ಟಿಕ್ಕಿಂದ ಆಡ್ತೀರಂದ್ರೆ ಸರಿಯಪ್ಪ ಇಲ್ಲೇ ಬಂದು ಮಾಡ್ಕೊಂಡು ಹೋಗಲಿ ಪ್ರ್ಯಾಕ್ಟೀಸು ತೊಂದರೆ ಇಲ್ಲ ಅಂತ ಅವರು ನಮಗೆ ತುಂಬ ಸಹಕಾರ ಮಾಡಿದ್ರು ನಮ್ಮ ಸೆಂಟ್ ಮೇರಿಸ್ ಇಂಟರ್ನ್ಯಾಷನಲ್ ಸ್ಕೂಲ್ನ ಮುಖ್ಯಸ್ಥರು ಅವರಿಗೂ ಸಹ ನಾನು ಎಲ್ಲ ಪೋಷಕರ ಪರವಾಗಿ ಮತ್ತು ನಮ್ಮ ಮತ್ತೆ ನಮ್ಮ ಜಿಲ್ಲಾ ಅಮೆಜು ಕಬಡ್ಡಿ ಸಂಸ್ಥೆ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ ಪೋಷಕರು ಮಾತನಾಡುತ್ತಾ ಚಿಕ್ಕಮಗಳೂರಿನ ಮಕ್ಕಳು ರಾಜ್ಯ ಮಟ್ಟದ ಕಬಡ್ಡಿ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಚಿನ್ನ ಗೆದ್ದು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ ಇದಕ್ಕೆ ತರಬೇತುದಾರರುಗಳ ಕಠಿಣ ಪರಿಶ್ರಮವೇ ಕಾರಣ ಎಂದು ಹೇಳಿದರು ಜಿಲ್ಲಾ ಚಿಕ್ಕಮಗಳೇಷನ್ನ ಅಧ್ಯಕ್ಷರಾದಂತಹ ಶ್ರೀ ಕುಮಾರ್ ಸರ್ ಅವರೇ ಹಾಗೂ ಸೆಕ್ರೆಟರಿ ಆದಂತ ಮಂಜು ಸರ್ ಅವರೇ ಇವತ್ತು ನಾವು ಸೇರಿರೋದು ಇವತ್ತು ಕರ್ನಾಟಕ ಮಿನಿ ಒಲಂಪಿಕ್ಸ್ ಅಲ್ಲಿ ನಮ್ಮ ಮಕ್ಕಳು ಹೋಗ್ಬಿಟ್ಟು ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಥಪ್ರಥಮ ಸ್ಥಾನ ಪಡೆದು ಚಿನ್ನದ ಪದಕವನ್ನು ಗೆದ್ಕೊಂಡು ಬಂದಿದ್ದಾರೆ ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ಬೇಕು ವೆಲ್ಕಮ್ ಮಾಡಬೇಕು ಅಂಥೇಳಿ ನಾವೆಲ್ಲ ಪೋಷಕರು ಇಲ್ಲಿ ಸೇರಿದ್ದೀವಿ ತುಂಬ ಖುಷಿ ಆಗ್ತಾ ಇದೆ ಚಿಕ್ಕಮಗಳೂರು ಜಿಲ್ಲೆ ಕಬಡ್ಡಿ ಅಸೋಸಿಯೇಷನ್ನಿಂದ ಈ ಥರ ಒಂದು ಸಾಧನೆ ಮಾಡಿರೋದು ಎಲ್ಲರಿಗೂ ನಮ್ಮ ಚಿಕ್ಕಮಗ್ಳೂರು ಜಿಲ್ಲೆ ಕ್ರೀಡಾಪಟುಗಳಿಗೆ ಮತ್ತು ಕ್ರೀಡಾ ಆಸಕ್ತರಿಗೆ ಎಲ್ಲರಿಗೂ ವಿಶೇಷವಾದ ಗೌರವವನ್ನು ಕಂಡ್ಕೊಟ್ಟಂಗಾಗಿದೆ